ನಿಮಗೆಲ್ಲರಿಗೂ ನನ್ನ Life Times Media ಚಾನಲ್ಗೆ ಸ್ವಾಗತ ಕೋರುತ್ತಾ ಅಭಿನವ ಭಾರತ ಕಥೆಯನ್ನು ಮುಂದುವರಿಸ್ತಾ ಇದ್ದೇನೆ. ನಾನು ಹಿಂದೊಮ್ಮೆ ಹೇಳಿದ್ದೆ, university professor doctor AR Krishnashastri ಅವರ ವಚನ ಭಾರತವೇ ಮೂಲ ಸಂಸ್ಕೃತ ವ್ಯಾಸ ಭಾರತಕ್ಕೆ ನಿಷ್ಠವಾದ ಕೃತಿ ಎಂದು ವಿದ್ವಾಂಸರು ಅಭಿಪ್ರಾಯಪಡುತ್ತಾರೆ. ಕಥೆಯ ಒಂದು ಪಾತ್ರವಾಗಿ ವ್ಯಾಸ ಮಹಾಭಾರತವನ್ನು ಮೊದಲು ಜಯ ಎಂಬ ಹೆಸರಿನಲ್ಲಿ ಬರೆಯುತ್ತಾನೆ. ಅವನ ಶಿಷ್ಯರಾದ ವೈಶಂಪಾಯನ ಅದನ್ನು ಭಾರತ ಕಥನ ಎಂದು ಹೇಳಿದರೆ, ಸೌತಿ ಎನ್ನುವವನು ಅದನ್ನು ಮಹಾಭಾರತ ಮಹಾಕಾವ್ಯ ಎಂಬುದಾಗಿ ಹೇಳುತ್ತಾನೆ. ಈಗ ಮುಂದಿನ ಕಥೆಯನ್ನು ನಾನು ಮುಂದುವರಿಸ್ತಾ ಇದ್ದೇನೆ. ಆದಿಪರ್ವ, ವಚನ ಭಾರತ, ಅದಕ್ಕೆ ನಿಷ್ಠವಾಗಿ ನನ್ನ ಅಭಿನವ ಭಾರತ ಇದೆ. ಅಭಿನವ ಅಂದರೆ ಎಂದಿಗೂ ನೂತನ ಅಂತ. ಹೌದು, ಅದಕ್ಕೋಸ್ಕರನೇ ಆ ಪುರಾಣ ಕಥನ ಇಂದಿಗೂ ಮುಂದೆಂದಿಗೂ ಉಳಿದಿರುತ್ತದೆ. ಅನೇಕ ಸಾಧ್ಯತೆಗಳಿವೆ. ಒಳ್ಳೆಯ ರೀತಿಯಲ್ಲಿ ಬರೆಯುವುದು ಮಾತ್ರ ಆ ಶ್ರೀಕೃಷ್ಣನ ಕೃಪೆಯಿಂದಲೇ ಎಂಬುದು ನನಗೆ ಅರಿವಾಗಿದೆ. ವಿರಾಟ ಪರ್ವದವರೆಗೆ ಬರೆದ ಕುಮಾರವ್ಯಾಸ ಕಥಾಂತರದಲ್ಲೂ ಕೂಡ ಮುಂದಿನದನ್ನು ಆ ದೇವರು ಆಗು ಮಾಡಿಕೊಡಬೇಕು ಎಂದು ಹೇಳುತ್ತಾರೆ HS Venkatesha ಮೂರ್ತಿಯವರು. ಆದಿಪರ್ವವನ್ನು ಮುಂದುವರಿಸ್ತಾ ಇದ್ದೇನೆ. ಚಿತ್ರಾಂಗದನು ಅವನ ಹೆಸರಿನ ಗಂಧರ್ವನ ಅವನೊಡನೆ ಯುದ್ಧದಲ್ಲಿ ಮರಣಿಸಿದಾಗ ಭೀಷ್ಮನು ವಿಚಿತ್ರ ವೀರ್ಯನಿಗೆ ಪಟ್ಟಕಟ್ಟಿದ್ದಾನೆ. ಆಗಷ್ಟೇ ಹರೆಯಕ್ಕೆ ಬಂದ ಪ್ರಬುದ್ಧನಲ್ಲದ ವಿಚಿತ್ರವೀರ್ಯನು ಹೇಗೂ ಪಿತಾಮಹ ಭೀಷ್ಮ ಮುತ್ಸದ್ದಿಯೇ ರಾಜ್ಯದ ಕಾರುಬಾರುಗಳನ್ನು ನೋಡಿಕೊಳ್ಳುವನೆಂದೇ ತನ್ನ ಆಳ್ವಿಕೆಯಲ್ಲಿ ಅಶ್ರದ್ಧೆ ತಾಳಿ ಯಾವಾಗಲೂ ಅಂತಃಪುರದಲ್ಲಿ ಹೆಂಡತಿ ಅಂಬಾಲಿಕೆಯೊಂದಿಗೆ ಕಾಲ ಕಳೆಯತೊಡಗಿದ್ದಾನೆ. ಭೀಷ್ಮನು ಎಷ್ಟೇ ಬುದ್ಧಿವಾದ ಹೇಳಿದರೂ ಕೇಳದಾಗಿದ್ದಾನೆ. ಸಾಧ್ವಿ ಅಂಬಾಲಿಕೆ ಗಂಡನ ವರ್ತನೆಗೆ ರೋಷಿಕೊಳ್ಳುತ್ತಿದ್ದಾಳೆ. ಕಾಮವಾಂಛೆ ನಿಗ್ರಹಿಸಲಾಗದೆ ವಿಚಿತ್ರವೀರ್ಯ ಅವನ ದೇಹದಾರ್ಢ್ಯತೆ ಕ್ಷೀಣಿಸಿದೆ. ಅತಿಭೋಗಿ ಕ್ಷಯರೋಗಿ ಆಗಿದ್ದಾನೆ. ಔಷಧಿ ಚಿಕಿತ್ಸೆಗಳು ಫಲಕಾರಿಯಾಗದೆ ಮೃತನಾಗಿದ್ದಾನೆ. ಸತ್ಯವತಿಗೆ ತನ್ನ ಇಬ್ಬರು ಮಕ್ಕಳು ತೀರಿಕೊಂಡ ಆಘಾತ ಭರಿಸಲು ಕೆಲವು ತಿಂಗಳುಗಳೇ ಬೇಕಾದವು. ಹಸ್ತಿನಾವತಿ ಸಾಮ್ರಾಜ್ಯಕ್ಕೆ ಮುಂದಿನ ಉತ್ತರಾಧಿಕಾರಿ ಯಾರು ಎಂಬ ಚಿಂತೆ ಬಿಟ್ಟು ಬಿಡದೆ ಕಾಡಿದೆ. ಒಂದು ದಿನ ಭೀಷ್ಮನಿಗೆ ಬರಲು ಹೇಳಿ ಕಳುಹಿಸಿದ್ದಾಳೆ. ಭೀಷ್ಮನು ಕೂಡಲೇ ಬಂದು, ಅಮ್ಮ, ನನ್ನಿಂದ ಏನಾಗಬೇಕು ಎಂದಿದ್ದಾನೆ. ಸತ್ಯವತಿ ಹೇಗೆ ಮಾತು ಆರಂಭಿಸಬೇಕು ಹೊಳೆಯದಾಗಿದೆ ಅವಳಿಗೆ. ಸ್ವಲ್ಪ ತಡೆದು ಹೇಳಿದ್ದಾಳೆ, ದೇವವ್ರತ, ನಿನ್ನ ತಮ್ಮಂದಿರಿಬ್ಬರು ಪ್ರಾಯದಲ್ಲೇ ತೀರಿಕೊಂಡರು. ಚಿತ್ರಾಂಗದ ವಿಚಿತ್ರವೀರ್ಯ. ಈಗ ನಮ್ಮ ಚಂದ್ರವಂಶದ ಭರತ ಕುಲಕ್ಕೆ ಹಿರಿಯ ನೀನೊಬ್ಬನೇ. ನೀನು ಆಪದ್ಧರ್ಮವನ್ನು ಬಲ್ಲವನು. ನಮ್ಮ ವಂಶವು ನಿನ್ನಿಂದ ಬೆಳೆಯಬೇಕಲ್ಲ. ನಿನ್ನ ಮೇಲೆ ಭರವಸೆ ಇಟ್ಟು ಹೇಳುವೆನು ಕೇಳು ದೇವವ್ರತ. ಈಗ ನಮ್ಮ ವಂಶೋದ್ಧಾರಕ್ಕಾಗಿ ಸಂತಾನ ಪ್ರಾಪ್ತಿಯ ಸದುದ್ದೇಶಕ್ಕಾಗಿ ನೀನು ವಿವಾಹವಾಗುವುದು ಆಪದ್ಧರ್ಮವೇ ಆಗಿದೆ ದೇವವ್ರತ. ಸತ್ಯವತಿ ಕರುಣಾರ್ತ ಸ್ವರದಲ್ಲಿ ಹೇಳಿದ್ದಾಳೆ. ಭೀಷ್ಮನು ಸ್ವಲ್ಪ ಹೊತ್ತು ನಿರುತ್ತರನಾಗಿದ್ದಾನೆ. ದೇವವ್ರತ, ಏಕೆ ಸುಮ್ಮನದೆ? ನಾನು ಹೇಳುವುದರಲ್ಲಿ ಸತ್ಯವಿದೆ ತಾನೇ? ಮತ್ತೆ ಸತ್ಯವತಿ ದಯಾರ್ದ್ರ ನೋಟ ಬೀರಿ ಕೇಳಿದ್ದಾಳೆ. ಅಮ್ಮ, ಈಗಾಗಲೇ ಗುರು ಪರಶುರಾಮನ ಆಜ್ಞೆಯನ್ನೇ ಉಲ್ಲಂಘಿಸಿದ್ದೇನೆ. ಅವರೆದುರಿಗೆ ನನಗೊಲಿದು ಬಂದ ಹೆಣ್ಣು ಆ ಅಂಬೆಯನ್ನ ತಿರಸ್ಕರಿಸಿಬಿಟ್ಟಿದ್ದೇನೆ ಅಮ್ಮ. ಈಗ ನಾನು ಮದುವೆಗೆ ಒಪ್ಪುವುದೆಂದರೆ ಏನಮ್ಮ? ಭೀಷ್ಮನು ಗಂಭೀರ ಸ್ವರದಲ್ಲಿ ಎಂದಿದ್ದಾನೆ. ಭೀಷ್ಮ, ನೀನೀಗ ನಮಗೆ ದೇವವ್ರತನು. ನೀನು ಶಸ್ತ್ರಾಸ್ತ್ರಗಳಿಂದ ಗುರುಗಳನ್ನು ಸೋಲಿಸಿದೆ ಅಷ್ಟೇ. ಆದರೆ ನೋಡು, ನೀನು ಜೀವಿತದಲ್ಲೂ ಸೋಲಬಾರದೆಂಬುದೇ ನನ್ನ ಇಚ್ಛೆಯಾಗಿದೆ ದೇವವ್ರತ. ನೀನೀಗ ಮದುವೆಯಾಗುವುದು ಧರ್ಮೋಚಿತವೇ, ಒಪ್ಪಿಕೋ ದೇವವ್ರತ ಎಂದಿದ್ದಾಳೆ ಸತ್ಯವತಿ. ಅದೇಗೆ ಸಾಧ್ಯವಮ್ಮ? ನನ್ನ ಪ್ರತಿಜ್ಞೆ ಮುರಿಯಲಾರೆ. ಭೀಷ್ಮ ರಾಗವೆಳೆದಿದ್ದಾನೆ. ನಮ್ಮ ಜೀವನ ನಮ್ಮದೇ, ಇಲ್ಲಿ ನಮಗಿಷ್ಟ ಬಂದಂತೆಯೇ ಬದುಕುವ ಹಕ್ಕು ನಮಗಿರುವುದೇ. ನಮ್ಮ ಜೀವನ ನಮ್ಮದೇ, ಇಲ್ಲಿ ನಮಗಿಷ್ಟ ಬಂದಂತೆಯೇ ಬದುಕುವ ಹಕ್ಕು ನಮಗೆ ಇರುವುದೇ. ಆದರೆ ಹುಟ್ಟಿದ ಕುಟುಂಬಕ್ಕೆ, ತಾನು ಹುಟ್ಟಿದ ಕುಟುಂಬಕ್ಕೆ ಹಿರಿಯನಾಗಿ ಕುಲ ಬೆಳೆಯಲಿಕ್ಕಾಗಿ ತನ್ನ ಸ್ವಂತ ಸುಖ ಸಂತೋಷ ಆಯಸ್ಸು ಶ್ರೇಯಸ್ಸಿಗಾಗಿ ಹಿಂದೊಂದು ಸಂದರ್ಭದಲ್ಲಿ ತೆಗೆದುಕೊಂಡ ನಿರ್ಧಾರ ಇಂದಿನ ಪರಿಸ್ಥಿತಿಗೆ ಸರಿಯಲ್ಲವೆಂದು ತಿಳಿದ ಮೇಲೆ ಅದನ್ನು ಕೈ ಬಿಡಬೇಕೆಂಬುದು ನಮ್ಮ ರಾಜಮನೆತನ ಹಾಗೂ ಕುಟುಂಬದ ಸಹಬಾಳ್ವೆಯ ಜೀವಧರ್ಮವೇ ಎಂಬ ಕಟು ಸತ್ಯವನ್ನೇ ಅಲಕ್ಷಿಸಿದ್ದಾನೆ ಭೀಷ್ಮ.
ಹೇಳುತ್ತಾನೆ, ಅಮ್ಮ, ನಿನ್ನ ಮದುವೆ ಸಂದರ್ಭದಲ್ಲಿ ನಿನ್ನ ತಂದೆ ದಾಶರಾಜನಿಗೆ ನಾನು ವಚನ ಕೊಟ್ಟಿದ್ದೇನಮ್ಮ, ನಾನು ರಾಜ್ಯಾಭಿಷಕ್ತನಾಗುವುದಿಲ್ಲವೆಂದು, ವಿವಾಹವಾಗದೆ ಆಜನ್ಮ ಬ್ರಹ್ಮಚಾರಿಯಾಗಿರುವೆ ಎಂದೇ ಹೇಳಿದ್ದೇನೆ. ನನ್ನ ಪ್ರತಿಜ್ಞೆ ನಾನೇ ಮುರಿದು ಮದುವೆಯಾಗಲುಂಟೆ ಅಮ್ಮ ಎಂದಿದ್ದಾನೆ ಭೀಷ್ಮ ತನ್ನ ಹಠ ಬಿಡದೆ. ದೇವವ್ರತ, ನನ್ನ ತಂದೆಯು ನಾನು ಶಂತನುವನ್ನು ಮದುವೆಯಾಗಲಿಕ್ಕಾಗಿ ನೀನು ರಾಜ್ಯಾಧಿಕಾರ ತ್ಯಜಿಸಬೇಕು, ಆಜೀವ ಪರ್ಯಂತ ಬ್ರಹ್ಮಚರ್ಯ ಪಾಲಿಸುವ ಪ್ರತಿಜ್ಞೆ ಮಾಡಬೇಕೆಂದೇನೂ ಹೇಳಲಿಲ್ಲವಲ್ಲ. ಈ ಕುರುವಂಶದಲ್ಲಿ ನನಗೆ ಹುಟ್ಟುವ ಮಕ್ಕಳಿಗೂ ರಾಜ್ಯಾಧಿಕಾರದ ಹಕ್ಕು ಇರಬೇಕೆಂದೇ ಕೇಳಿದನಷ್ಟೇ. ಅದು ತಪ್ಪೇನಲ್ಲ, ಸಹಜವೇ ದೇವವ್ರತ. ಈಗ ನನ್ನ ಇಬ್ಬರು ಗಂಡು ಮಕ್ಕಳು ವಿಧಿವಶರಾಗಿದ್ದಾರೆ. ಈಗ ಕುರುಕುಲಕ್ಕೆ ಏಕೈಕ ವಾರಸುದಾರನೆಂದರೆ ನೀನೊಬ್ಬನೇ ದೇವವ್ರತ. ನೀನು ರಾಜ್ಯಾಭಿಷಕ್ತನಾಗು, ವಿವಾಹವಾಗು, ನಮ್ಮ ಕುರುವಂಶದ ಸಂತತಿ ಬೆಳೆಯಲಿ ದೇವವ್ರತ. ಸತ್ಯವತಿ ಭೀಷ್ಮನಿಗೆ ಕಟು ಸತ್ಯವನ್ನೇ ಹೇಳಿದ್ದಾಳೆ. ಅಮ್ಮ, ನಾನು ಅಂದು ಅಲ್ಲಿ ನೆರೆದ ರಾಜರುಗಳ ಮತ್ತಿತರ ಎಲ್ಲರ ಎದುರಿಗೆ ರಾಜ್ಯಾಧಿಕಾರ ತ್ಯಜಿಸುವೆನು, ಆಜೀವ ಪರ್ಯಂತ ಬ್ರಹ್ಮಚರ್ಯ ಪಾಲಿಸುವೆನೆಂದೇ ಪ್ರತಿಜ್ಞೆ ಮಾಡಿದ್ದೇನೆ ಅಮ್ಮ. ಅದನ್ನು ಎಂದಿಗೂ ಮುರಿಯಲಾರೆ. ಭೀಷ್ಮನೆಂದಿದ್ದಾನೆ ಗಂಭೀರ ಸ್ವರದಲ್ಲಿ. ದೇವವ್ರತ, ಅದು ನಮ್ಮ ಕುಟುಂಬದ ರಾಜಕಾರಣದಲ್ಲಿ ನನ್ನ ಮಕ್ಕಳಿಗೂ ರಾಜ್ಯಾಧಿಕಾರ, ಆ ಹಕ್ಕು ಇರಬೇಕೆಂಬುದೇ ಮಾಡಿಕೊಂಡ ಒಂದು ನಿಬಂಧನೆ ಅಷ್ಟೇ. ನೀನು ವಿವಾಹವಾಗುವುದಿಲ್ಲವೆಂಬುದು ನೀನೇ ವಿಧಿಸಿಕೊಂಡ ಪ್ರತಿಜ್ಞೆ. ಅದೀಗ ಅರ್ಥಹೀನವಾಗಿದೆ ದೇವವ್ರತ, ನಿಷ್ಪ್ರಯೋಜಕವಾಗಿದೆ. ನೀನೀಗ ಭೀಷ್ಮನಲ್ಲ, ದೇವವ್ರತ. ಈಗ ನಮ್ಮ ಅರಸೊತ್ತಿಗೆಗೆ ಉತ್ತರಾಧಿಕಾರಿಯು ನೀನೊಬ್ಬನೇ ಆಗಿರುವೆಯಲ್ಲ. ನನ್ನ ಮಾತು ಕೇಳು ದೇವವ್ರತ, ವಿವಾಹವಾಗು ಸತ್ಯವತಿ ಎಂದಿದ್ದಾಳೆ ಕಠೋರ ಸ್ವರದಲ್ಲಿ. ದೇವವ್ರತ ಮಾತು ಕಳೆದುಕೊಂಡವನಂತೆ ನಿಂತಾಗ ಮತ್ತೆ ಸತ್ಯವತಿ ಹೇಳುತ್ತಾಳೆ, ನೋಡು ಗಾಂಗೇಯ, ಗಂಗಾ ನದಿಯಲ್ಲಿ ಪ್ರವಾಹ ಬಂದಾಗ ಅದು ಏನೆಲ್ಲ ಕಸಕಡ್ಡಿ ಗಿಡ ಮರಗಳನ್ನೆಲ್ಲ ಕೊಚ್ಚಿಕೊಂಡು ಸಮುದ್ರವನ್ನು ಸೇರುವಂತೆಯೇ ನೀನು ನಮ್ಮ ರಾಜ ಕುಟುಂಬದಲ್ಲಿ ಎದುರಾಗುವ ಏನೆಲ್ಲ ಕಷ್ಟ ಸಂಕಷ್ಟಗಳನ್ನು ಕಳೆದು ಹೋಗುವ ಹಾಗೆ ನಾವು ಮುಂದೆ ಸಾಗಲು ಹೊಸ ತಿರುವಿನಲ್ಲಿ ಹೊಸ ಹುಟ್ಟು ಹಾಕಬೇಕಲ್ಲ ದೇವವ್ರತ. ಅಂದರೆ ದೇವವ್ರತ, ನಾವೆಲ್ಲ ನಮ್ಮ ರಾಜಮನೆತನದ ನಾವೆಯ ಪಯಣಿಗರು. ಈ ನಾವೆಯು ನಮ್ಮ ಜೀವನದಿಯಲ್ಲಿ ಮುಳುಗದೆ ತೇಲಿ ದಡ ಸೇರಬೇಕು ಗಂಗೆಯ. ಈಗ ನಾವಿಕನು ನೀನೇ, ನಾಯಕನು ನೀನೇ. ಅಂಬೆಗೆ ಬಾಳು ಕೊಡು ದೇವವ್ರತ. ಆಕೆಗೂ ನಿಮ್ಮ ಗುರು ಪರಶುರಾಮನಿಗೂ ಸಂತೋಷವಾಗುತ್ತದೆ. ಹಸ್ತಿನಾಪುರ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾಗು, ರಾಜ್ಯಾಭಿಷಿಕ್ತನಾಗು, ಕುರುವಂಶೋದ್ಧಾರಕನಾಗು. ಹಸ್ತಿನಾಪುರ ಸಾಮ್ರಾಜ್ಯದ ಉತ್ತರಾಧಿಕಾರಿಯಾಗಿ ರಾಜ್ಯಾಭಿಷಕ್ತನಾಗು, ಕುರುವಂಶೋದ್ಧಾರಕನಾಗು. ದೇವವ್ರತ. ಸತ್ಯವತಿ ಕರುಣಾರ್ಥ ಸ್ವರದಲ್ಲಿ ಒತ್ತಾಯಿಸಿದ್ದಾಳೆ. ಇಲ್ಲಮ್ಮ, ಕಾಲ ಮಿಂಚು ಹೋಗಿದೆ, ಇನ್ನು ಚಿಂತಿಸಿ ಫಲವಿಲ್ಲ. ಈಗಾಗಲೇ ಅಂಬೆಗೂ ತೀವ್ರ ಮುಖಭಂಗ ಮಾಡಿ ಅವಳ ದ್ವೇಷ ಕಟ್ಟಿಕೊಂಡಿದ್ದೇನೆ. ಭೀಷ್ಮನೆಂದನು, ದೇವವ್ರತ, ನೀನು ಮನಸ್ಸು ಮಾಡಿದರೆ ನಿನ್ನ ಗುರು ಪರಶುರಾಮನಿಗೂ ನಿನ್ನನ್ನು ಮದುವೆಯಾಗಲು ಒಪ್ಪಿಸುತ್ತೇನೆ. ನಡಿ ದೇವವ್ರತ, ಅವನ ಬಳಿಗೆ ಹೋಗೋಣ. ನಮಗೆ ಆಪದ್ಧರ್ಮವೇ ಆಗಿದೆ. ವಂಶೋದ್ಧಾರವಾಗಲಿಕ್ಕಾಗಿ ನೀನು ಮದುವೆಯಾಗುವುದು. ನಡಿ, ನಾನೂ ಬರುತ್ತೇನೆ. ಪರಶುರಾಮನ ಎದುರಿಗೆ ಹೋಗಿ ಹೇಳಿಕೊಳ್ಳೋಣ ಎಂದಿದ್ದಾಳೆ ಸತ್ಯವತಿ. ಅಮ್ಮ, ನಾನು ವಿವಾಹವಾಗಲಾರನೆಂದೇ ನನ್ನ ಗುರುಗಳೊಂದಿಗೆ ಯುದ್ಧವನ್ನೇ ಮಾಡಿದ್ದೇನೆ. ಈಗ ಯಾವ ಮುಖವಿಟ್ಟುಕೊಂಡು ಹೋಗಿ ಅವರನ್ನು ಕೇಳಲಿ? ಭೀಷ್ಮನೆಂದಿದ್ದಾನೆ. ದೇವವ್ರತ, ನೀನು ಭೀಷ್ಮನಲ್ಲ, ಈಗ ನಾನು ನಿನ್ನೊಂದಿಗೆ ಬರುವೆನು. ನಿನ್ನ ಗುರು ಪರಶುರಾಮರಲ್ಲಿ ನಮ್ಮ ವಂಶೋದ್ಧಾರಕ್ಕಾಗಿ ಅಂಬೆಯನ್ನೊಲಿಸಲು ಬೇಡಿಕೊಳ್ಳುವೆನು ಎಂದಿದ್ದಾಳೆ ಸತ್ಯವತಿ. ಅಮ್ಮ ನೋಡು, ನಮ್ಮ ಕುರುವಂಶದ ಹಾಗೂ ರಾಜ್ಯದ ಸಂರಕ್ಷಣೆಗೆ ನನ್ನ ಜೀವಿತವನ್ನೇ ಮುಡುಪಾಗಿಡುವೆನೇ ಹೊರತು ಅಂಬೆಯನ್ನು ವಿವಾಹವಾಗಲು ದೀನನಾಗಿ ನನ್ನ ಗುರುಗಳ ಬಳಿಗೆ ಹೋಗಲಾರೆನು ಅಮ್ಮ. ನನ್ನ ಪ್ರತಿಜ್ಞೆ ಈಗಾಗಲೇ ಪ್ರಪಂಚ ವಿದಿತವಾಗಿದೆ, ಅದನ್ನೆಂದಿಗೂ ನಾನು ಮುರಿಯಲಾರೆನು ಎಂದಿದ್ದಾನೆ ಭೀಷ್ಮ ದೃಢ ಸ್ವರದಲ್ಲೇ. ಜೀವನದಲ್ಲಿ ನಾವೆಣಿಸಿದಂತೆ ಎಲ್ಲವೂ ನಡೆಯುವುದಿಲ್ಲ. ಬದುಕು ಭವಿಷ್ಯದಲ್ಲಿ ಆಕಸ್ಮಿಕ ಸಂದರ್ಭಗಳೂ ಇರುತ್ತವೆ. ಅದನ್ನು ಒಪ್ಪಿಕೊಳ್ಳಬೇಕು, ರಾಜಿ ಮಾಡಿಕೊಳ್ಳಬೇಕು. Life is a compromise ಅಂತಾರೆ ಇಂಗ್ಲೀಷಲ್ಲಿ. ಜೀವನದಲ್ಲಿ ನಾವೆಣಿಸಿದಂತೆ ಎಲ್ಲವೂ ನಡೆಯುವುದಿಲ್ಲ. ಬದುಕು ಭವಿಷ್ಯದಲ್ಲಿ ಆಕಸ್ಮಿಕ ಸಂದರ್ಭಗಳು ಇರುತ್ತವೆ, ಅದನ್ನು ಒಪ್ಪಿಕೊಳ್ಳಬೇಕು, ರಾಜಿ ಮಾಡಿಕೊಳ್ಳಲೇಬೇಕಷ್ಟೇ. ಒಮ್ಮೆ ಬಂದ ಅವಕಾಶ ಮತ್ತೊಮ್ಮೆ ಬರಲಾರದು. ಅದನ್ನರಿತು ನಾವೇ ಬದಲಾಗಬೇಕು. ಆದರೆ ಭೀಷ್ಮನು ತನ್ನ ಪ್ರತಿಜ್ಞೆ ಬಿಡುವುದಿಲ್ಲ ಎನ್ನುತ್ತಿದ್ದಾನೆ. ಸತ್ಯವತಿ ದಿಗ್ಭ್ರಾಂತಳಾಗಿದ್ದಾಳೆ. ಅಮ್ಮ, ಬ್ರಹ್ಮತ್ವಕ್ಕೆ ನಿಷ್ಠೆಯುಳ್ಳ ಅಂದರೆ ಆ ಲೌಕಿಕ ಶಕ್ತಿಗೆ, ವೇದಾಂತ ತತ್ವಾದರ್ಶಗಳಿಗೆ ನಿಷ್ಠೆಯುಳ್ಳ ಒಬ್ಬ ಬ್ರಾಹ್ಮಣ ಶ್ರೇಷ್ಠನಿಂದ ಅಂಬಿಕೆಗೆ, ಅಂಬಾಲಿಕೆಗೆ ಸಂತಾನ ಪ್ರಾಪ್ತಿಯಾಗಲು ನಿಯೋಗ ಸಮಾಗಮ ಮಾಡಿಸುವುದು ಆಪದ್ಧರ್ಮವೇ ಆಗಿದೆಯಲ್ಲ. ಭೀಷ್ಮನೆಂದಾಗ ಏನು ತಾನೇ ಹೇಳಿಯಳು? ಸತ್ಯವತಿ ಮೌನಿಯಾಗಿದ್ದಾಳೆ. ಮುಂದಿನ ಕಥಾಭಾಗವನ್ನು ಮತ್ತೊಂದು ವಿಡಿಯೋದಲ್ಲಿ ಹೇಳುತ್ತೇನೆ. ಪ್ರಯತ್ನ ನಮ್ಮದೇ, ಅದನ್ನು ಆಗು ಮಾಡಿಕೊಡುವುದು ಶ್ರೀಕೃಷ್ಣನೇ ಎಂಬ ಮಾತನ್ನು HS Venkateshamurthy, Masti Venkatesha Iyengar ಇದೆಲ್ಲರೂ ಹೇಳ್ತಾರೆ. ತೀರ್ಥನಾಥ ಕರ್ತೃಕೋಟಿ ಗಿರಡ್ಡಿ ಗೋವಿಂದರಾಜ ಇಬ್ಬರು ಮಹಾನ್ ವಿಮರ್ಶಕರು. ಇಂಗ್ಲೀಷಿನಲ್ಲಿ ಬರೆದ ಜಯ, ದೇವದತ್ತ ಪಟ್ಟನಾಯಕ್ ಅವರ ಜಯ ಕೃತಿಯಲ್ಲಿ ಕಂಪ್ಯೂಟರ್ ಟೆಕ್ಸ್ಟ್ ಬುಕ್ ಥರ ಇದೆ ಅದು. ಅದನ್ನು ಕನ್ನಡಕ್ಕೆ ಅನುವಾದ ಮಾಡಿದ ಗಿರಡ್ಡಿ ಗೋವಿಂದರಾಜರು ಕೂಡ ಹೇಳ್ತಾರೆ, ಸಂಸ್ಕೃತದಿಂದ ಮೊದಲು ಕನ್ನಡಕ್ಕೆ ಬಂದ ವಚನ ಭಾರತವೇ ನಿಷ್ಠವಾದ ಕೃತಿ ಮಹಾಭಾರತ ಮಹಾಕಾವ್ಯಕ್ಕೆ ಎಂದು ಹೇಳುತ್ತಾರೆ. ಕೀರ್ತಿನಾಥ ಕರ್ತುಕೋಟಿಯವರು ಕೂಡ ಅದನ್ನೇ ಹೇಳ್ತಾರೆ. ಸಾಹಿತಿ ತತ್ವಜ್ಞಾನಿ ಆಗುತ್ತಾನೆ ಇದನ್ನು ವಾಚನ ಮಾಡುವಾಗ. ಹೇಗೆ ಹೇಳ್ತಾರೆ? ಭೂತವನ್ನು ವರ್ತಮಾನಕ್ಕೂ, ವರ್ತಮಾನವನ್ನು ಭವಿಷ್ಯತ್ತಿಗೂ, ಭೂತವನ್ನು ವರ್ತಮಾನಕ್ಕೂ, ವರ್ತಮಾನವನ್ನು ಭವಿಷ್ಯತ್ತಿಗೂ ಹೋಲಿಸಿ ಚಿಂತನೆ ಮಾಡುವ, ತತ್ವಾರ್ಥ ಚಿಂತನೆ ಮಾಡುವ, ಆದರ್ಶ ತತ್ವಗಳನ್ನು ಸಂಶೋಧನೆ ಮಾಡಿ ತೆಗೆಯುವ ಸಾಹಿತಿ ತತ್ವಜ್ಞಾನಿಯಾಗಿರುತ್ತಾನೆ. ಸೆಂಟ್ ಅಗಸ್ಟೈನ್ ಹೇಳ್ತಾನೆ, ತತ್ವಜ್ಞಾನವನ್ನು ಹೊರತುಪಡಿಸಿದ ಬೇರೆಲ್ಲ ಜ್ಞಾನ ಅಪೂರ್ಣವೇ ಸರಿ ಅಂತಾನೆ. ಸೆಂಟ್ ಸನ್ಯಾಸಿಯಾದ ಅಗಸ್ಟೈನ್, ಆಂಗ್ಲ ಸನ್ಯಾಸಿ, ಸೆಂಟ್ ಅಂದರೆ ಸನ್ಯಾಸಿ, ಅಗಸ್ಟೈನ್ ಹೇಳ್ತಾನೆ, ತತ್ವಜ್ಞಾನವನ್ನು ಹೊರತುಪಡಿಸಿದ ಬೇರೆಲ್ಲ ಜ್ಞಾನ ಅಪೂರ್ಣವೇ ಸರಿ. ನಿಜಕ್ಕೂ ನನಗೂ ಈಗ ಆ ಅನುಭವ ಬಂದಿದೆ. ನಿಮಗೆಲ್ಲರಿಗೂ ಶುಭಾಕಾಂಕ್ಷೆಗಳು. ಮುಂದಿನ ವಿಡಿಯೋದಲ್ಲಿ ಮತ್ತೆ ವಾಚನ ಮಾಡ್ತೇನೆ. ಮುಂದಿನ ಕಥೆಯನ್ನು, ಆದಿಪರ್ವವನ್ನು ಮುಂದುವರಿಸ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.